ನಮಸ್ತೆ, welcome back to my YouTube channel Chaithanya Gowda 1225. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇದ್ದೀನಿ. ಇವತ್ತು ಸಿಂಪಲ್ಲಾಗಿ ಮನೇಲೇ ಯಾವ ರೀತಿ chicken tandoori ಮಾಡೋದು, ಅದು full chicken tandoori ಅಂತ ಹೇಳ್ಕೊಡ್ತೀನಿ. ಚಿಕನ್ ಇಲ್ಲಿ ರೆಡಿ ಇದೆ. ಫಸ್ಟು ಮಸಾಲೆ ಪ್ರಿಪೇರ್ ಮಾಡ್ಕೊಳ್ಳೋಣ. ಒಂದು ಪಾತ್ರೆಗೆ ಈಗ ನಾನು ಮೊಸರು ತೊಗೊಳ್ತಾ ಇದ್ದೀನಿ. ಇಲ್ಲಿ 1/4 ಲೀಟ್ರ್ ಮೊಸರು ತೊಗೊಂಡಿದ್ದೀನಿ. ಹಾಗೆ 2 ಟೇಬಲ್ ಸ್ಪೂನ್ ಅಚ್ಕಾರದ ಪುಡಿ ತೊಗೊಳ್ತಾ ಇದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪನ್ನ ಸೇರಿಸ್ಕೊಳ್ಳಿ. ನಾನಿಲ್ಲಿ 2 ಟೇಬಲ್ ಸ್ಪೂನ್ ಉಪ್ಪನ್ನ ತೊಗೊಳ್ತಾ ಇದ್ದೀನಿ. ಅರ್ಧ ಟೇಬಲ್ ಸ್ಪೂನ್ ಅರಿಶಿನ, 1 ಟೇಬಲ್ ಸ್ಪೂನ್ ಜೀರಿಗೆ ಪೌಡ್ರ್ ಸಹ ಹಾಕ್ಕೊಂಡಿದ್ದೀನಿ. ಇಲ್ಲಿ 2 ಟೇಬಲ್ ಸ್ಪೂನ್ ನಾನು ಖಾರದ ಪುಡಿ ಹಾಕಿರೋದ್ರಿಂದ 4 ಟೇಬಲ್ ಸ್ಪೂನ್ ಧನಿಯಾ ಪುಡಿ ಹಾಕ್ಕೊಳ್ತಾ ಇದ್ದೀನಿ. ಧನಿಯಾ ಪುಡಿ ಜೊತೆಗೆ ನಾನಿಲ್ಲಿ 1 table spoon chicken masala, 1 table spoon garam masala ಸಹ ಸೇರಿಸ್ಕೊಂಡಿದ್ದೀನಿ. ಇಲ್ಲಿ ನಾನು ಒಂದು ನಿಂಬೆಹಣ್ಣು ರಸನ ಯೂಸ್ ಮಾಡ್ಕೊಳ್ತಾ ಇದ್ದೀನಿ. ನೀವು ನಿಂಬೆಹಣ್ಣು ರಸ ತುಂಬ ಜಾಸ್ತಿ ಇಷ್ಟಪಡೋರು, ಹುಳಿ ಜಾಸ್ತಿ ಇರಲಿ ಅನ್ನೋರು 2 ನಿಂಬೆಹಣ್ಣು ರಸ ಸಹ ಸೇರಿಸ್ಕೋಬೋದು. ನನಗಿಲ್ಲಿ ಒಂದು ನಿಂಬೆಹಣ್ಣು ರಸ ಸಾಕು ಅನಿಸಿದೆ. ಆಲ್ರೆಡಿ ಇಲ್ಲಿ ನಾನು ಮೊಸರನ್ನ ಬಳಸ್ತಿರೋದ್ರಿಂದ ಒಂದು ನಿಂಬೆಹಣ್ಣು ರಸ ಹಾಕ್ಕೊಂಡ್ರೆ ಅದು ಕರೆಕ್ಟಾಗಿ ಇರುತ್ತೆ ಟೇಸ್ಟ್ಗೆ. ನೀವು ಅತಿ ಹೆಚ್ಚಾಗಿ ಹುಳಿ ಇದ್ದರೆ ನಮ್ಗೆ ಇಷ್ಟ ಆಗುತ್ತೆ ಅಂತ ಕೆಲವ್ರಿಗೆ ಹುಳಿ ಇದ್ದರೆ ತುಂಬ ಇಷ್ಟ ಆಗುತ್ತೆ ನಾನ್ ವೆಜ್ಗೆ, ಅವರು ಬೇಕಾದರೆ 2 ನಿಂಬೆಹಣ್ಣ ಹಾಕ್ಕೋಬೋದು. ಇಲ್ಲಿ ನಾನು ಮೀಡಿಯಮ್ ಸೈಜ್ ನಿಂಬೆಹಣ್ಣ ತೊಗೊಂಡಿದ್ದೀನಿ. ಹಾಗೆ ಇದಕ್ಕೆ ನೀವು ಆಪ್ಷನಲ್ ಆಗಿ ಕಬಾಬ್ ಪೌಡ್ರ್ ಸಹ ಸೇರಿಸ್ಕೋಬೋದು. ನಾನಿಲ್ಲಿ ಲೈಟಾಗಿ ಸೇರಿಸ್ಕೊಳ್ತಾ ಇದ್ದೀನಿ. ಇದು ಆಪ್ಷನಲ್ಲು. ಕಬಾಬ್ ಪೌಡ್ರ್ ಹಾಕಿದ್ರೆ ಸ್ವಲ್ಪ ಟೇಸ್ಟ್ ಹೆಚ್ಚಾಗುತ್ತೆ, ಹಾಗೆ ನಮಗೆ ಕಲರ್ ಸಹ ಚೇಂಜ್ ಆಗುತ್ತೆ ಅಂತ ನಿಮಗೆ ಇಷ್ಟ ಇದ್ದರೆ ಹಾಕ್ಕೋಬೋದು. ನಾನು ಇಲ್ಲೊಂದು ಸ್ವಲ್ಪ ಹಾಕ್ಕೊಂಡು ಮಿಕ್ಸ್ ಮಾಡ್ತಾ ಇದ್ದೀನಿ. ಈಗ ಮಸಾಲೆ ರೆಡಿ ಆಗ್ತಿದೆ. ಈ ಮಸಾಲೆನ ನೀವು ಒಂದು ಹಾಫ್ ಆನ್ ಅವರ್ ಮ್ಯಾರಿನೇಟ್ ಮಾಡೋಕ್ಕಾದರೂ ಬಿಡ್ಬೋದು, ಇಲ್ಲ ಚಿಕನ್ಗೆ ಅಪ್ಲೈ ಮಾಡಿ ಸಹ ಬಿಡ್ಬೋದು. ಅದು ನಿಮ್ಮ ಒಂದು ಆಪ್ಷನ್ನು. ನಾನಿಲ್ಲಿ ಇದನ್ನು ಒಂದು 5 ಮಿನಿಟ್ಸ್ ಮ್ಯಾರಿನೇಟ್ ಮಾಡಿದ್ದೀನಿ, ಸಾಕು. ಯಾಕಂದರೆ ನಾನು ಚಿಕನ್ಗೆ ಅಪ್ಲೈ ಮಾಡಿದ್ಮೇಲೆ ಮಾಡೋಣ, ಆಗ ಚಿಕನ್ ಸಹ ಮ್ಯಾರಿನೇಟ್ ಆದರೆ ಟೇಸ್ಟ್ ಚೆನ್ನಾಗಿರುತ್ತೆ ಅಂತ. ಈಗ ಎಂಟೈರ್ ಚಿಕನ್ ಏನಿದೆ ಅದಕ್ಕೆ ಕ್ಲೀನಾಗಿ ಅಪ್ಲೈ ಮಾಡ್ತಾಯಿದ್ದೀನಿ. ನೀವು ಅಪ್ಲೈ ಮಾಡಬೇಕಾದ್ರೆ ಒಂದು ಸ್ವಲ್ಪ ತಿಕ್ ಲೇಯರೇ ಅಪ್ಲೈ ಮಾಡಿ, ಯಾಕಂದರೆ ಅದು ನಾವು ತಂದೂರಿ ಟೈಪ್ ಮಾಡ್ತಿರೋದ್ರಿಂದ ಮಸಾಲೆ ಸ್ವಲ್ಪ ತಿಕ್ ಲೇಯರ್ ಇದ್ದರೆ ತುಂಬ ಚೆನ್ನಾಗಿರುತ್ತೆ ಟೇಸ್ಟು. ತೆಳ್ಳಕ್ಕಿದ್ರೆ ನಮಗೆ ಹಸಿ ಹಸಿ ಚಿಕನ್ನೇ ತಿಂದಂಗೆ ಫೀಲ್ ಆಗುತ್ತೆ. ಸೊ ಮಸಾಲೆನ ತಿಕ್ ಲೇಯರಾಗಿ ಅಪ್ಲೈ ಮಾಡ್ತಿದ್ದೀನಿ. ಒಳಗಡೆ ಭಾಗನೂ ಸಹ ಅಪ್ಲೈ ಮಾಡಬೇಕಾಗತ್ತೆ. ನೀವು ಚಿಕನ್ ತೊಗೋಬೇಕಾದ್ರೆ ಶಾಪ್ನಲ್ಲೇ ಹೇಳಿರಬೇಕಾಗತ್ತೆ, ಈ ರೀತಿ ನಾವು ತಂದೂರಿ ಮಾಡ್ಕೊಳ್ಳೋಕ್ಕೆ ತೊಗೊಳ್ತಿರೋದು ಅಂತ. ಸೊ ಅವ್ರಿಗೆ ಆ ರೀತಿ ಹೇಳಿದ್ರೆ ತಂದೂರಿಗೆ ಯಾವ ರೀತಿ ಬೇಕೋ ಆ ರೀತಿ ಅವರು ಅದನ್ನು ಕಟ್ ಮಾಡಿ ಕೊಡ್ತಾರೆ. ಚಿಕನ್ಗೆ ನಾನು ಮಸಾಲೆ ಒಂದು ಡಬಲ್ ಲೇಯರ್ ಅಪ್ಲೈ ಮಾಡಿದ್ದೀನಿ. ಇಲ್ಲಿ ಕೈ ಯೂಸ್ ಮಾಡಿಕೊಂಡೆ ನಾನು ಅಪ್ಲೈ ಮಾಡ್ತಿದ್ದೀನಿ, ಯಾಕಂದರೆ ಬ್ರಷಲ್ಲಾಗಲಿ ಸ್ಪೂನಲ್ಲಾಗಲಿ ಇಷ್ಟು ಕನ್ವೀನಿಯೆಂಟಾಗಿ ಅಪ್ಲೈ ಮಾಡೋದಕ್ಕೆ ಆಗೋದಿಲ್ಲ. ಅದಕ್ಕೆ ನನಗೆ ಕಂಫರ್ಟಬಲ್ ಅಂತ ನಾನು ಕೈಯಲ್ಲೇ ಮಸಾಲೆನ ಅಪ್ಲೈ ಮಾಡಿದ್ದೀನಿ. ನೋಡಿ, ಈ ರೀತಿ ಅಪ್ಲೈ ಮಾಡಿದ್ದೀನಿ. ಈಗ ಇದನ್ನು ಒಂದು 2 ಅವರ್ಸ್ ಪಕ್ಕ ಇಟ್ಟು, ಇಲ್ಲ ಫ್ರಿಜ್ಜಲ್ಲಾದರೂ ಇಟ್ಟು ತೊಗೋಬೋದು. ಮ್ಯಾರಿನೇಟ್ ನೀವು ಆ ಹೊರ್ಗಡೆನಾದರೂ ಮಾಡಿ, ಫ್ರಿಜ್ಜಲ್ಲಾದರೂ ಮಾಡಿ. ನಾನು ಹೊರ್ಗಡೆನೇ ಮ್ಯಾರಿನೇಟ್ ಮಾಡಿದೆ ಇವತ್ತು. ಈಗ ನಮ್ಮ ಹಸ್ಬೆಂಡ್ ಈ ಕೋಳಿ ಕಾಲ್ಗೆ ಮತ್ತು ಕತ್ತತ್ರ ಎಲ್ಲ ಒಂದು ಸ್ವಲ್ಪ ದಾರ ಕಟ್ಟಿದ್ದಾರೆ, ಯಾಕಂದರೆ ಬಿಚ್ಕೋಬಾರ್ದು ಅಂತ ಮೈಕ್ರೋವೇವಲ್ಲಿ. ನಾನು ಇಲ್ಲಿ ಮೈಕ್ರೋವೇವ್ ಯೂಸ್ ಮಾಡಿಕೊಂಡು ಇದು ಮಾಡ್ತಿದ್ದೀನಿ. ಜಾಸ್ತಿನೇ ಆಪ್ಷನ್ಸ್ ಇದೆ ಮೈಕ್ರೋವೇವಲ್ಲಿ, ಇವಾಗ ಬಂದಿರೋ ಮೈಕ್ರೋವೇವ್ಸಲ್ಲಿ. ನಾನಿಲ್ಲಿ ಬಂದು ಮೈಕ್ರೋ ಗ್ರಿಲ್ 40 ಮಿನಿಟ್ಸ್ ಇಟ್ಕೊಂಡಿದ್ದೀನಿ. ನೀವು ಮೈಕ್ರೋವೇವ್ ಇಲ್ಲ ಅಂದರೆ ಈ ಕುಕ್ಕರ್ನಲ್ಲಿ ಸಹ ಮಾಡ್ಬೋದು. ಹಾಗೆ ಮೈಕ್ರೋವೇವಲ್ಲಿ ಮಾಡಬೇಕಾದ್ರೆ ನಾನು ಒಂದು 20 ಮಿನಿಟ್ಸ್ಗೆ ಒಂದು ಆಯಿಲ್ ಅಪ್ಲೈ ಮಾಡಿದ್ದೀನಿ. ಈಗ ನೋಡಿ, ಇದು ರೆಡಿ ಇದೆ.
ತುಂಬ ಚೆನ್ನಾಗಿ ಕಾಣಿಸ್ತಿದೆ. ಆಲ್ಮೋಸ್ಟ್ 95% ಈಗ ರೆಡಿ ಇದೆ ಇದು. ಇದು ಯಾವ ರೀತಿ ಕುಕ್ಕರ್ನಲ್ಲಿ ಮಾಡ್ಬೋದು ಅಂದರೆ, ಈ ಇಡ್ಲಿ ಎಲ್ಲ ಸ್ಟೀಮ್ ಮಾಡ್ತೀರಲ್ಲ, ಅದೇ ರೀತಿ ಒಂದು 30 ಮಿನಿಟ್ಸ್ ಸ್ಟೀಮ್ ಮಾಡಿಕೊಂಡ್ರೆ ಸಹ ರೆಡಿ ಆಗುತ್ತೆ. ಸ್ಟೀಮ್ ಮಾಡಿದ ನಂತರ ಈ ರೀತಿ ಬಾಬಿಕ್ಯೂ ಆಗಲಿ ಇಲ್ಲ ಗ್ರಿಲ್ ಆಗಲಿ ಯೂಸ್ ಮಾಡಿಕೊಂಡು ರೋಸ್ಟ್ ಮಾಡಿಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ ಟೇಸ್ಟು. ಆ್ಯಕ್ಚುಲಿ ಇದು ರೋಸ್ಟ್ ಏನು ಮಾಡಬೇಕಾಗಿಲ್ಲ, ಇದು ಆಲ್ರೆಡಿ ರೆಡಿ ಇದೆ. ಬಟ್ ಸ್ಟಿಲ್ ನಮ್ಮ ಹಸ್ಬೆಂಡ್ ಸ್ಯಾಟಿಸ್ಫ್ಯಾಕ್ಷನ್ಗೋಸ್ಕರ ಫುಲ್ಕಾ ಅಥವಾ ಬಾಬಿಕ್ಯೂ ಸೆಟ್ ಇರುತ್ತಲ್ಲ, ಅದನ್ನು ನೀವು ಸ್ಟವ್ ಮೇಲೆ ಇಟ್ಕೊಂಡು ಸ್ವಲ್ಪ ಒಂದು 5 ಮಿನಿಟ್ಸ್ ಅದನ್ನು ರೋಸ್ಟ್ ಮಾಡ್ಕೊಳ್ತಾ ಇದ್ದಾರೆ. ಅವರು ಕೈಯಲ್ಲೇ ಇಟ್ಕೊಂಡಿದ್ದಾರೆ ನೋಡಿ. Full chicken tandoori ರೆಡಿ ಆಗಿದೆ. ಟೇಸ್ಟ್ ಅಂತೂ ಸೂಪರ್ ಆಗಿದೆ. ನಿಮಗೆ ನೋಡ್ತಿದ್ರೇ ಅನಿಸ್ತಿರುತ್ತಲ್ಲ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಹಾಗೆ ನಿಮ್ಮ ಫ್ರೆಂಡ್ಸಲ್ಲಿ ಯಾರು ತುಂಬ ಚಿಕನ್ ತಂದೂರಿ ಇಷ್ಟಪಡ್ತಾರೋ ಅವ್ರಿಗೆ ಈ ವಿಡಿಯೋನ ಶೇರ್ ಮಾಡಿ. ಹಾಗೆ ಆದರೆ ಮನೇಲಿ ಟ್ರೈ ಮಾಡಿ ಅವ್ರಿಗೆ ಕೊಡಿ. ತುಂಬ ಎಲ್ಲರೂ ಇಷ್ಟಪಟ್ಟು ತಿಂತಾರೆ. ಮನೇಲಿ ಮಾಡೋದ್ರಿಂದ ನಮಗೂ ಒಂದು ಸ್ಯಾಟಿಸ್ಫ್ಯಾಕ್ಷನ್, ಖುಷಿ ಸಹ ಅನಿಸುತ್ತೆ. ಈ ಸಿಂಪಲ್ ರೆಸಿಪಿ ನಿಮಗಿಷ್ಟ ಆಯಿತು ಅಂದ್ಕೊಳ್ತೀನಿ. Please do subscribe to my channel. Bye bye, see you soon, take care.